ಓಕೆ, ಸೊ ಆರಾಮ್ಸೆ ಕಾಲ್ ಕೆಳಗಡೆ ಊರ್ಬೋದು, ಫುಲ್ ಫೂಟ್ನ ಕೆಳಗಡೆ ಊರ್ಬೋದು. ಸೊ ಕಂಫರ್ಟ್ ಆಗಿದೆ. ಇವನ್ ಕುಳ್ಳ ಇದೀನಿ ಅಂತ ಅಂದ್ರೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಸೊ ಇವಾಗ ಏನಾದ್ರು ಆಫರ್ ಇದೆಯಾ ನಮ್ಮ ಗ್ರಾಹಕರಿಗೆ ಇವಾಗ ತಗೊಂಡ್ರೆ?
ಅದೇ Rizta ಎಸ್ ತಗೊಂಡಾಗ ನಿಮಗೆ ಕ್ರೆಡಿಟ್ ಕಾರ್ಡ್ ಆಫರ್ ಇದೆ. One lakh one rupee above swipe ಮಾಡಿದ್ರೆ up to seven thousand five hundred cash back ಬರುತ್ತೆ.
Seven thousand five hundred.
ಹೌದು, ಅದು ನೀವು ಇ ಎಂ ಐ ಕನ್ವರ್ಟ್ ಮಾಡ್ಕೋಬೇಕು.
ಓಕೆ,
ಮತ್ತೆ ಎಚ್ ಆರ್ಗೆ ಮತ್ತೆ ಎಲ್ಲರಿಗೂ ಬಂದ್ಬಿಟ್ಟು three thousand five hundred consumer offer ಇದೆ. Same credit card Offer ಇದೆ.
ಇವನ್ ಕ್ಯಾಶ್ ಕೊಟ್ಟರು okay. ಗಾಡಿ ಸ್ಟಾರ್ಟ್ ಆಗುತ್ತಾ ನೋಡೋಣ. ಸೊ ಗಾಡಿ ಆನ್ ಆಯ್ತು. ಸೊ ಜಸ್ಟ್ ರೈಸ್ ಮಾಡೋದು. ಸೊ ರಿವರ್ಸ್ ಮೋಡು, ಸಪೋಸ್ ಇದರಲ್ಲಿ ರಿವರ್ಸ್ ಮೋಡು ಇದೆ ನೋಡಿ. ಸೊ ಎಸ್ಪೆಷಲಿ ಒಂದು ಗಾಡಿಗೆ ಅಂದ್ರೆ ನಿಮಗೆ ಬೇಸಿಕ್ ಆಗಿ ಜಸ್ಟ್. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ರಾಜಾಜಿನಗರ ಲುಲು ಮಾಲ್ ಸರ್ಕಲ್ ನೋಡ್ತಾ ಇರಲ್ಲ, ರಾಜಾಜಿನಗರ ಲುಲು ಮಾಲ್ ಸರ್ಕಲ್ ಹತ್ರ Ather ಶೋರೂಮ್ ಹತ್ರ ಬಂದಿದ್ದೀನಿ. ಸೊ Ather ಅಲ್ಲಿ ಒಂದು ರೀಸೆಂಟ್ ಆಗಿ ತುಂಬಾ ಟ್ರೆಂಡಿಂಗ್ ಅಂದ್ರೆ Ather Rizta, ಅಂದ್ರೆ Ather Rizta ಸಿಕ್ಕಾಪಟ್ಟೆ ರನ್ನಿಂಗ್ ಅಲ್ಲಿ ಇದೆ. ಮುಂಚೆ ಎಲ್ಲ Ather four fifty, four fifty X ಇವೆಲ್ಲ ಏನಿತ್ತು, ಅದೀಗಾದ್ಮೇಲೆ Ather Rizta ಬಂತು. Ather Rizta ಬಂದ್ಮೇಲಂತೂ ಬರೀ Ather ಅಲ್ಲಿ ಫಸ್ಟ್ ಮೂವ್ ಆಗದೆ Ather Rizta ಅಂತ ನನಗನ್ನಿಸ್ತು. ಸೊ ಬನ್ನಿ, ಯಾವ್ದು ಅವರಲ್ಲಿ ಸೇಲ್ ಜಾಸ್ತಿ ಇದೆ, Ather Riztaದಲ್ಲಿ ಏನೆಲ್ಲ ಫೀಚರ್ಸ್ ಇದೆ, ಯಾಕೆ ಅಷ್ಟೊಂದು ಡಿಮ್ಯಾಂಡ್, ಪ್ರತಿಯೊಂದು ತಿಳ್ಕೊಂತವಣ. ಟೋಟಲಿ ಫ್ಯಾಮಿಲಿಗೆ ಸೂಟ್ ಆಗಂತ ಗಾಡಿ, ಅಂದ್ರೆ ಫ್ಯಾಮಿಲಿ ಓರಿಯೆಂಟೆಡ್. ಸೊ ಎಸ್ಪೆಷಲಿ ಒಂದು ಮಿಡಲ್ ಏಜ್ ಅಂದ್ರೆ ತರ್ಟಿ ಟು ಫಾರ್ಟಿ ಏಜ್ ಏನಿದೆಯೋ ಸೊ ಎಲ್ಲರೂ ಲೈಕ್ ಮಾಡುವಂಥದ್ದು. ಇವನ್ ಯಂಗ್ಸ್ಟರ್ಸ್ಗೂ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ಬಟ್ ಎಸ್ಪೆಷಲಿ ಫ್ಯಾಮಿಲಿಗೆ ಸೂಟಬಲ್ ಗಾಡಿ ಅಂತ ಹೇಳ್ಬೋದು. ಸೊ ಬನ್ನಿ Ather Rizta ಬಗ್ಗೆ ನಮ್ಮ ರಿಣಿ ಮೇಡಮ್ ಇದ್ದಾರೆ, ಅಂದ್ರೆ ಸೇಲ್ಸ್ ಎಕ್ಸಿಕ್ಯೂಟಿವ್. Ather Riztaದಲ್ಲಿ ಏನು ಬೆನಿಫಿಟ್ ಇದೆ ಎಸ್ ಒ ವಿ ಅಂದ್ರೆ?
ಕಂಫರ್ಟ್ ಅಂಡ್ ಕನ್ವೀನಿಯಂಟ್ ನೋಡ್ತೀರಾ ಅಂದ್ರೆ Rizta ಗಾಡಿಗೆ ಹೋಗ್ಬೋದು ಸರ್.
ಹಾ
ಸರ್, ಇದರಲ್ಲಿ ನಿಮಗೆ ತ್ರೀ ವೇರಿಯಂಟ್ಸ್ ಬರುತ್ತೆ.
ಹಾ
Basic, mid variant, top variant ಬರುತ್ತೆ. ಬೇಸಿಕ್ಕು ಮಿಡ್ ವೇರಿಯಂಟು ನಿಮಗೆ two point nine kilo watt battery capacity ಇರುತ್ತೆ.
two point nine kilowatt battery.
ಹೌದು.
Okay, ಹಾ
ಟಾಪ್ ಎಂಡ್ ಬಂದ್ಬಿಟ್ಟು three point seven kilo watt battery capacity ಇರುತ್ತೆ ಸರ್. ಬೂಟ್ ಸ್ಪೇಸ್ ನಿಮಗೆ ತರ್ಟಿ ಫೋರ್ ಲೀಟರ್ಸ್ ಬರುತ್ತೆ.
ತರ್ಟಿ ಫೋರ್ ಲೀಟರ್. ಸೊ ಇದು leg room space?
ಹೌದು Sir, total over all ನಿಮಗೆ ಫಿಫ್ಟಿ ಸಿಕ್ಸ್ ಲೀಟರ್ಸ್ ಬರುತ್ತೆ ಸರ್.
ಓಕೆ, ಎರಡು ಸೇರಿ.
ಹೌದು ಸರ್.
ಬೂಟ್ ಸ್ಪೇಸ್ ಓಪನ್ ಮಾಡೋಣ.
ಓ, ಸೂಪರ್ ಸಫಿಷಿಯಂಟ್ ಬೂಟ್ ಸ್ಪೇಸ್ ಇದೆ.
ತರ್ಟಿ ಫೋರ್ ಲೀಟರ್ಸ್ ಬರುತ್ತೆ. ಇದು additional accessories add on purchase ಇರುತ್ತೆ. ಟೋಟಲ್ ನಿಮಗೆ ತರ್ಟಿ ಫೋರ್ ಲೀಟರ್ಸ್ ಬರುತ್ತೆ ಸರ್ ಬೂಟ್ ಸ್ಪೇಸ್.
ಸೊ ನಾವು ಗಾಡಿ ತಗೊಂಡ್ರೆ ರೆಡಿ ಇರುತ್ತೆ ಇದು. ಸೊ ಇದನ್ನ ಎಕ್ಸ್ಟ್ರಾ ತಗೋಬೇಕಾಗುತ್ತೆ.
ಹೌದು ಸರ್, ಅಡಿಷನಲ್ ತಗೊಳ್ಬೇಕಾಗುತ್ತೆ. ಮತ್ತೆ ಮೊಬೈಲ್ ಚಾರ್ಜಿಂಗು ಬರುತ್ತೆ ನಿಮ್ಗೆ ಇದರಲ್ಲಿ. ಮಲ್ಟಿಪರ್ಪಸ್ ಚಾರ್ಜರ್ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ.
ಸೊ ಒಂದು ಎರಡು ಹೆಲ್ಮೆಟ್ ಆರಾಮಾಗಿ ಇಡ್ಬೋದಾ ಇಲ್ಲಿ?
ಹಾಫ್ ಫೇಸ್ ಹೆಲ್ಮೆಟ್ ಎರಡು ಇಡ್ಬೋದು, ಫುಲ್ ಫೇಸ್ ಹೆಲ್ಮೆಟ್ ಒಂದು ಇಟ್ಕೋಬಹುದು ನೀವು.
ಎರಡು ಇಡ್ಬೋದು, ಒಂದಿಟ್ಟು ಪ್ಲಸ್ ಚಾರ್ಜರ್ ಇಡ್ಕೋಬೋದು.
ಚಾರ್ಜರ್ ಇಡ್ಬೋದು.
ಓಕೆ, ಸಫಿಷಿಯಂಟ್ ಬೂಟ್ ಸ್ಪೇಸ್ ಇದೆ. ಬೂಟ್ ಸ್ಪೇಸ್ ಬಗ್ಗೆ ಏನು ಮಾತಾಡೋದಿಲ್ಲ. ಮತ್ತೆ ಇದು ನನಗೆ ಇಷ್ಟ ಆಯ್ತು, ತುಂಬಾ length ಇದೆ seat length.
Length, seat length hmm
Mostly Ather four fifty X compare ಮಾಡಿದ್ರೆ ಇದು ತುಂಬಾ ಲೆಂತ್ ಇದೆ, ತುಂಬಾ ಲೆಂತ್ ಇದೆ.
ಸೀಟ್ ಲೆಂತ್ ಲೆಂತ್ ಬರುತ್ತೆ ಸರ್. ಹೌದು,
ಓಕೆ, ಸೊ ಇನ್ನು ಇದ್ರ ಬಗ್ಗೆ ಡಿಸ್ಪ್ಲೇ ಬಗ್ಗೆ ಎಷ್ಟು inch inch display?
Seven inches display ಬರುತ್ತೆ ಸರ್.
ಓಕೆ,
ಮತ್ತೆ ಇದು ರಿವರ್ಸ್ ಬಟನ್ ಬರುತ್ತೆ ನಿಮಗೆ.
ಹಾಂ, Okay,
ಟೂ ರೈಡಿಂಗ್ ಮೋಡ್ಸ್ ಬರುತ್ತೆ. Smart eco mode, zip mode ಬರುತ್ತೆ. ಸ್ಮಾರ್ಟ್ ಎಕೋ ಮೋಡಲ್ ನೀವು ಫಾರ್ಟಿ ಟು ಫಿಫ್ಟಿ ಸ್ಪೀಡ್ ಹೋಗ್ಬೋದು. ಜಿಪ್ ಮೋಡಲ್ ಟಾಪ್ ಸ್ಪೀಡ್ ಏಯ್ಟಿ ವರೆಗೂ ಹೋಗ್ಬೋದು. ಇದು ಸ್ಟಾರ್ಟ್ ಬಟನ್ ಇರುತ್ತೆ. ಮತ್ತೆ ಇದ್ರಲ್ಲಿ ನಿಮಗೆ ತ್ರೀ ವೇರಿಯಂಟ್ ಅಲ್ಲೂ ಟಚ್ ಸ್ಕ್ರೀನ್ ಬರಲ್ಲ ಬರಲ್ಲ ಜಾಯ್ಸ್ಟಿಕ್ ಇಂದ ಆಪರೇಟ್ ಮಾಡಬೇಕು.
ಬರಲ್ಲ. ಓಕೆ
Ather ಆಪ್ ಡೌನ್ಲೋಡ್ ಮಾಡ್ಕೊಂಡು Ather ಆಪ್ ಇಂದ ಗೂಗಲ್ ನ್ಯಾವಿಗೇಷನ್ ಶೇರ್ ಮಾಡ್ಕೋಬೇಕಾಗುತ್ತೆ. ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡು ಮ್ಯೂಸಿಕ್ ಕಾಲ್ ಕಂಟ್ರೋಲ್ ಮಾಡ್ಬೋದು. ಹೆಡ್ಸೆಟ್ ಇಂದ, ಸ್ಪೀಕರ್ ಇರಲ್ಲ ಗಾಡಿಯಲ್ಲಿ.
ಓಕೆ
ಮತ್ತೆ ನಿಮ್ದು ವೆಹಿಕಲ್ ಡೀಟೇಲ್ಸ್ ಇಲ್ಲಿ ಸೇವ್ ಆಗಿರುತ್ತೆ. ಡಾಕ್ಯುಮೆಂಟ್ Ather ಆಪ್ ಇಂದ ಶೇರ್ ಮಾಡ್ಕೊಂಡು ಸೇವ್ ಮಾಡ್ಕೋಬಹುದು. ಮತ್ತೆ ಮ್ಯಾಜಿಕ್ ಟ್ವಿಸ್ಟ್ ಅಂತ ಆಪ್ಷನ್ ಇದೆ.
ಓಕೆ, ಏನಿದು ಮ್ಯಾನೇಜ್?
ಮ್ಯಾಜಿಕ್ ಟ್ವಿಸ್ಟ್ ಮ್ಯಾಜಿಕ್ ಟ್ವಿಸ್ಟ್ ಅಂತ ಹೇಳಿದಾಗ ನಿಮ್ಗೆ ಆಕ್ಸಿಲರೇಷನ್ ರಿವರ್ಸ್ ಮಾಡಿದಾಗ ವೆಹಿಕಲ್ ಸ್ಲೋ ಆಗುತ್ತೆ ಸರ್.
ಓಕೆ, ಹಿಂಗೆ ಕಂಟ್ರೋಲ್ ಆಗುತ್ತೆ.
ಹೌದು, ನಾರ್ಮಲ್ ಆಗಿ ನೀವು ಬ್ರೇಕ್ ಅಪ್ಲೈ ಮಾಡಿ ಸ್ಲೋ ಮಾಡ್ತೀರಾ. ಇದರಲ್ಲಿ ಆಕ್ಸಿಲರೇಷನ್ ರಿವರ್ಸ್ ಮಾಡಿದಾಗ ವೆಹಿಕಲ್ ಸ್ಲೋ ಆಗುತ್ತೆ ಸರ್.
ಸೊ ಅದರಿಂದ ರೀಜನ್ರೇಟ್ ಆಗುತ್ತಾ
ಹೌದು ಸರ್, ರೀಜನ್ರೇಟ್ ಆಗುತ್ತೆ.
ಮೇಡಮ್? ಇದರಲ್ಲಿ ಮತ್ತೆ ಇನ್ನೊಂದೇನಂದ್ರೆ, ಸೊ ಇದರಲ್ಲಿ ಲೈಟ್ಸ್ ಎಲ್ಲ ಯಾವ ಥರ ಬರುತ್ತೆ?
ಹೌದು ಸರ್. ಸರ್, ಇಲ್ಲಿ ಲೈಟ್ಸ್ ಬರುತ್ತೆ ನಿಮ್ಗೆ.
ಮೀನ್ಸ್ ಕನೆಕ್ಟಿಂಗ್ ಹೆಡ್ಲ್ಯಾಂಪ್ ಥರ ಇವಾಗ ಕಾರ್ಗಳಲ್ಲಿ ಬರುತ್ತಲ್ಲ, ಆಲ್ಮೋಸ್ಟ್ ಕನೆಕ್ಟಿಂಗ್ ಈ ಕಡೆಯಿಂದ ಇಲ್ಲಿವರೆಗೂ ಕನೆಕ್ಟ್ ಆಗಿರುತ್ತೆ.
ಹೌದು ಹೌದು ಹಾ ಹೌದು ಸರ್. ಇದು ಅಡಿಷನಲ್ ಆಕ್ಸೆಸರಿ ಬರುತ್ತೆ, ಫ್ರಂಕ್ ಅಂತ ಹೇಳ್ತಾರೆ ಇದ್ರಲ್ಲಿ. ಹೌದು ಹೌದು
ಅಂದ್ರೆ ಇದನ್ನ ಬೇಕಂದ್ರೆ ಹಾಕ್ಸ್ಕೋಬಹುದು. ಈಗ ನೀವು ಇದರಲ್ಲಿ ಬ್ಯಾಟ್ರಿ ಬಗ್ಗೆ ಅಂದ್ರೆ ಎಷ್ಟು ಕಿಲೋವಾಟ್ ಬ್ಯಾಟ್ರಿ ಬರುತ್ತೆ?
sir, two types of battery ಬರುತ್ತೆ. ಟೂ ಪಾಯಿಂಟ್ ನೈನ್ ಕಿಲೋವ್ಯಾಟ್ ಮತ್ತೆ ತ್ರೀ ಪಾಯಿಂಟ್ ಸೆವೆನ್ ಕಿಲೋವ್ಯಾಟ್ ಬರುತ್ತೆ ಸರ್.
ತ್ರೀ ಪಾಯಿಂಟ್ ಸೆವೆನ್ ಕಿಲೋಮೀಟರ್ ಎರಡು ಥರದ ಬ್ಯಾಟ್ರಿ.
ಹೌದು.
So three point seven kilometre ಎಷ್ಟು ರೇಂಜ್ ಬರುತ್ತೆ ಎಕೋ ಮಾಡಲ್ಲಿ?
ಸ್ಮಾರ್ಟ್ ಎಕೋ ಮಾಡಲ್ ನಿಮ್ಗೆ ಒನ್ ಟ್ವೆಂಟಿ ಫೈವ್ ಕಿಲೋಮೀಟರ್ ಬರುತ್ತೆ. ಜಿಪ್ ಮಾಡಲ್ಲಿ ಹಂಡ್ರೆಡ್ ಕಿಲೋಮೀಟರ್ ಬರುತ್ತೆ sir.
Okay, hundred kilometre. So one twenty five kilometre company range ಅಥವಾ ಪ್ರಾಕ್ಟಿಕಲ್ range?
True range ಬಂದ್ಬಿಟ್ಟು ಒನ್ ಟ್ವೆಂಟಿ ಫೈವ್ ಬರುತ್ತೆ. ಕಂಪನಿ ರೇಂಜ್ ಬಂದ್ಬಿಟ್ಟು ಒನ್ ಫಿಫ್ಟಿ ನೈನ್ ಇದೆ.
I D C range company.
ಹೌದು. Variant ಅಲ್ಲಿ ನಿಮಗೆ ಡೀಪ್ ವ್ಯೂ ಡಿಸ್ಪ್ಲೇ ಬರುತ್ತೆ. ನ್ಯಾವಿಗೇಷನ್ ಬಂದ್ಬಿಟ್ಟು ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಬರುತ್ತೆ.
Okay,
ಮತ್ತೆ ಟೂ ಫೀಚರ್ಸ್ ಆಡ್ ಆಗಿರಲ್ಲ ನಿಮಗೆ ಅದರಲ್ಲಿ.
ಯಾವ್ದಾದ್ರು ಬೇಸಿಕ್ ಅದು two point seven kilowatt battery, two point nine kilowatt battery.
Basic two point nine kilo watt battery. ಹೌದು.
Okay madam, ಇವಾಗ ಟೂ ಪಾಯಿಂಟ್ ನೈನ್ ಕಿಲೋವ್ಯಾಟ್ ಬ್ಯಾಟ್ರಿಗೂ ತ್ರೀ ಪಾಯಿಂಟ್ ಸೆವೆನ್ ಕಿಲೋವ್ಯಾಟ್ ಬ್ಯಾಟ್ರಿಗೂ ಪ್ರೈಸ್ ಎಷ್ಟು ಡಿಫ್ರೆನ್ಸ್?
ಹ್ಮ್ ಸರ್, ಬೇಸಿಕ್ ವೇರಿಯಂಟ್ ಬಂದ್ಬಿಟ್ಟು ನಿಮ್ಗೆ ಒನ್ ಲ್ಯಾಕ್ ತರ್ಟಿ ಸೆವೆನ್ ಆಗುತ್ತೆ.
Okay,
twenty twenty thousand difference ಬರುತ್ತೆ sir.
one lakh thirty thousand. So two point nine thirty seven, two point nine kilowatt.
ಹೌದು, ತರ್ಟಿ seven ಆಗುತ್ತೆ. ಹ್ಮ್ ಹೌದು,
ಸೊ ಇನ್ನೊಂದು three point seven kilowatt
ಅದು one lakh seventy eight thousand ಆಗುತ್ತೆ.
one lakh seventy eight.
Smart features ಬಂದ್ಬಿಟ್ಟು ನಿಮ್ಗೆ ಆಟೋ ಇಂಡಿಕೇಟರ್ ಇರುತ್ತೆ. ಇಂಡಿಕೇಟರ್ ನೀವು ಆನ್ ಮಾಡಿ ಟರ್ನ್ ಆಗಿ ಸಿಕ್ಸ್ ಸೆಕೆಂಡ್ಸ್ ಆದ್ಮೇಲೆ ಆಟೋ ಕಟ್ ಆಫ್ ಆಗೋಗುತ್ತೆ. ಮತ್ತೆ ಆಟೋ ಹೋಲ್ಡ್ ಇರುತ್ತೆ. ಸ್ಲೋಪ್ ಅಲ್ಲಿ ಅಪ್ ಅಲ್ಲಿ ಡೌನ್ ಅಲ್ಲೆಲ್ಲ ಇರಬೇಕಾದ್ರೆ ವೆಹಿಕಲ್ ಆಟೋಮೆಟಿಕ್ ಹೋಲ್ಡ್ ಆಗುತ್ತೆ. ಮತ್ತೆ ಫಾಲ್ ಸೇಫ್ ಆಪ್ಷನ್ ಇರುತ್ತೆ. ವೆಹಿಕಲ್ ಅಕಸ್ಮಾತ್ ಏನಾದ್ರು ಕೆಳಗಡೆ ಬಿದ್ರೇನು ಆಕ್ಸಿಲರೇಷನ್ ಆಟೋ ಕಟ್ ಆಫ್ ಆಗೋಗುತ್ತೆ. ಅವಾಗ ನಿಮ್ಗೆ ವೆಹಿಕಲ್ ತೆಗಿಯಕ್ಕೆ ಈಸಿ ಆಗುತ್ತೆ.
Okay, ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಎಸ್ಪೆಷಲಿ.
ಹೌದು.
ಅಂದ್ರೆ ಏನದು features?
Fall safe option.
Fall safe option ಅದು ಎಲ್ಲದ್ರಲ್ಲೂ ಇರುತ್ತೆ ಅದು.
ಎಲ್ಲದ್ರಲ್ಲೂ ಬರುತ್ತೆ.
ಸೆವೆನ್ ಇಂಚಸ್ ಡಿಸ್ಪ್ಲೇ ಬರುತ್ತೆ. ಅಂದ್ರೆ ನಿಮಗೆ ಟಚ್ ಸ್ಕ್ರೀನ್ ಬರೋದಿಲ್ಲ. ಆ, ನೀವೇನೇ ಇದ್ರು ಜಾಯ್ಸ್ಟಿಕ್ ಅಲ್ಲೇ ಆಪರೇಟ್ ಮಾಡಬೇಕು. ಆಮೇಲೆ ನಿಮಗೆ ಎಸ್ಪೆಷಲಿ ನಿಮಗೆ ರೈಟ್ ಇಂಡಿಕೇಟರ್, ಲೆಫ್ಟ್ ಇಂಡಿಕೇಟರ್ ಇದೇ ಇರುತ್ತೆ. High beam, low beam, so ಅದು ನಾರ್ಮಲಿ. ಇನ್ನ ಇದು ಬಂದು ನಿಮಗೆ ಪವರ್ ಬಟನ್. ಅಂದ್ರೆ ನಿಮಗೆ ಸೈಡ್ ಸ್ಟ್ಯಾಂಡ್ ನ ತೆಗೆದ್ರೆ ಮಾತ್ರ ಸ್ಟಾರ್ಟ್ ಆಗುತ್ತೆ, ಕರೆಕ್ಟ್ ಅಲ್ಲ? ಸೊ ಅದು ಎಸ್ಪೆಷಲಿ ಮಕ್ಕಳಿಗೆ ತುಂಬಾ ಅನುಕೂಲ ಇದೆ. ಯಾಕಂದ್ರೆ ಮಕ್ಕಳನ್ನ ನಾವು ಮುಂದೆ ನಿಲ್ಸ್ಕೊಂಡು ಆ, ನಾವು ಡ್ರಾಪ್ ಮಾಡಕ್ಕೆ ಏನಕ್ಕಾರ ಹೋದಾಗ ಅಕಸ್ಮಾತ್ ನಾವು ಕೈಯನ್ನ ಬಿಟ್ಟು, ಅಂದ್ರೆ ಬ್ರೇಕ್ ನ ಬಿಟ್ಬಿಟ್ಟು ನಾವು ಆ ಕಡೆ ಈ ಕಡೆ ನೋಡ್ತಾರೆ, ಎಕ್ಸಿಟ್ ಮಾಡ್ಬಿಡ್ತಾರೆ. ಸೈಡ್ ಸ್ಟ್ಯಾಂಡ್ ಹಾಕಿದ್ರು ಆ ತರ ಆಗ್ಬಿಡುತ್ತೆ. ಸೊ ಈ ತರ ಕೇಸಲ್ಲಿ ನೀವು ಸೈಡ್ ಸ್ಟ್ಯಾಂಡ್ ಹಾಕಿ ನಿಲ್ಸಿದ್ರೆ ಗಾಡಿ ಮೂವ್ ಆಗೋದಿಲ್ಲ, ಪಾರ್ಕಿಂಗ್ ಮೋಡಲ್ಲಿ ಇದ್ಬಿಡುತ್ತೆ. ಸೊ ಅದು ನಿಮಗೆ ಪ್ಲಸ್ ಪಾಯಿಂಟ್. ಮತ್ತೆ ಇನ್ನೊಂದು ಮೇಡಮ್ ಹೇಳ್ದಂಗೆ ಇದರಲ್ಲಿ ನಿಮಗೆ ಫಾಲ್ ಸೇಫ್. ಅಂದ್ರೆ ಫಾಲ್ ಸೇಫ್ ಅಂದ್ರೆ ಕೆಳಗಡೆ ಗಾಡಿ ಬಿದ್ದ ತಕ್ಷಣ ಇಮಿಡಿಯೇಟ್ ಗಾಡಿ ಆಫ್ ಆಗುತ್ತೆ, ಎಕ್ಸಲೇಷನ್ ಕಟ್ ಆಫ್ ಆಗುತ್ತೆ. ನೀವು ಒಂದ್ ವೇಳೆ ಏನಾಗುತ್ತೆ, ಗಾಡಿ ಸಡನ್ ಆಗಿ ಬಿದ್ದ ತಕ್ಷಣ ಎಂತವ್ರು ಗಾಬರಿ ಆಗ್ಬಿಟ್ಟು ಏನ್ ಮಾಡ ಮಾಡ್ತಾರಪ್ಪ ಅಂದ್ರೆ ಎಕ್ಸಲೇಟರ್ ಮಾಡೇ ಮಾಡ್ತಾರೆ. ಸೊ ಎಕ್ಸಲೇಟರ್ ಮಾಡಿದಾಗ ಸೊ ಅದು ಇನ್ನೂ ಡೇಂಜರಸ್ ಪ್ಲೇಸ್ ಡೇಂಜರಸ್ ಆಗುತ್ತೆ. ಸೊ ಅದು ಕಂಟ್ರೋಲ್ ಮಾಡೋಕ್ಕೋಸ್ಕರ ಇದೊಂದು ಫಾಲ್ ಸೇಫ್ ಅನ್ನೋ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇದು ತುಂಬಾ ಬೆನಿಫಿಟ್ ಅಂತ ಅನ್ಸುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಇದು ಗಾಡಿ ವೈಡ್ ಆಗಿದೆ. ಸೊ ನೀವೇನು Ather ಫೋರ್ ಫಿಫ್ಟಿ ಮತ್ತೆ ಫೋರ್ ಫಿಫ್ಟಿ ಎಕ್ಸ್ ನೋಡ್ತಾ ಇದ್ರು, ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ಈ ಗಾಡಿ ತುಂಬಾ ವೈಡ್ ಇದೆ. ಈ ಸೀಟು ಅಂತೂ ತುಂಬಾ ಲೆಂತ್ ಇದೆ. ಆಮೇಲೆ ಈಗ ಫೋರ್ ಫಿಫ್ಟಿ ಮತ್ತೆ ಫೋರ್ ಫಿಫ್ಟಿ ಎಕ್ಸ್ ಮತ್ತೆ ಈ Rizta ಕಂಪೇರ್ ಮಾಡಿದ್ರೆ ನಿಮಗೆ ಸೀಟ್ ಲೆಂತ್ ತುಂಬಾ ಜಾಸ್ತಿ ಇದೆ. Especially boot space, sufficient boot space. ನೀವು ಅದಕ್ಕೇನು ಕಂಪೇರ್ ಮಾಡ್ತೀರೋ ಇದಕ್ಕೂ ಕಂಪೇರ್ ಮಾಡಿದ್ರೆ ಇದು ಅದಕ್ಕಿಂತ ಜಾಸ್ತಿ ಇದೆ. ಸೊ ಇದನ್ನ ಕುತ್ಕೊಂಡು ನೋಡೋಣ, ಎಷ್ಟಿದೆ ನೋಡೋಣ. ಓಕೆ, ಸೊ ಆರಾಮ್ಸೆ ಕಾಲ್ ಕೆಳಗಡೆ ಊರ್ಬೋದು, ಫುಲ್ ಫೂಟ್ ನ ಕೆಳಗಡೆ ಊರ್ಬೋದು. ಸೊ ಕಂಫರ್ಟ್ ಆಗಿದೆ. ಇವನ್ ಕುಳ್ಳ ಇದೀನಿ ಅಂತ ಅಂದ್ರೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಸೊ ಗಾಡಿ ಸ್ಟಾರ್ಟ್ ಆಗುತ್ತಾ ನೋಡೋಣ. ಸೊ ಗಾಡಿ ಆನ್ ಆಯ್ತು. ಸೊ ಜಸ್ಟ್ ರೈಸ್ ಮಾಡೋದು. ಸೊ ರಿವರ್ಸ್ ಮೋಡು, ಸಪೋಸ್ ಇದರಲ್ಲಿ ರಿವರ್ಸ್ ಮೋಡು ಇದೆ ನೋಡಿ. ಸೊ ಎಸ್ಪೆಷಲಿ ಒಂದು ಗಾಡಿಗೆ ಅಂದ್ರೆ ನಿಮಗೆ ಬೇಸಿಕ್ ಆಗಿ ಜಸ್ಟ್ ಎಸ್ಪೆಷಲಿ ಒಂದು ಗಾಡಿ ಅಂದ್ರೆ ಒಂದು ಸ್ಕೂಟರ್ಗೆ ಏನೆಲ್ಲ ಬೇಕು features, even keys keys without key ಇಲ್ಲ, ಅಂದ್ರೆ ಕೀಲೆಸ್ ಎಂಟ್ರಿ ಇಲ್ಲ, ಕೀನಲ್ಲೇ ಓಡಿಸ್ಬೇಕು. ಸೊ ಬೇಸಿಕ್ ಆಗಿ ಏನೆಲ್ಲ ಬೇಕು ನಮಗೆ, ರೇಂಜ್ ಬೇಕು, ಮತ್ತೆ ಇನ್ನೊಂದಂದ್ರೆ ಬೇಸಿಕ್ ಏನೇನು ಫೀಚರ್ಸ್ ಬೇಕು ಎಲ್ಲ ಫೀಚರ್ಸ್ ಆ್ಯಡ್ ಆಗಿರೋಂಥದ್ದು Rizta ಬೇಸಿಕ್ ಮಾಡೆಲ್. ಸೊ ನಿಮ್ಗೆ ಅದಕ್ಕಿಂತ ಅಪ್ಗ್ರೇಡೆಡ್ ಮಾಡಲ್ ಅಂದ್ರೆ ನಿಮಗೆ ಅದಕ್ಕಿಂತ ಜಾಸ್ತಿ one thirty seven one lakh thirty seven ಬಿಟ್ಟು one lakh seventy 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 eight.
seventy eight ಅಲ್ಲಿ
So seventy eight ಏನಾದ್ರು ತಗೊಂಡ್ರೆ ನಿಮಗೆ ತ್ರೀ ಪಾಯಿಂಟ್ ಸೆವೆನ್ ಕಿಲೋವ್ಯಾಟ್ ಬ್ಯಾಟ್ರಿನೂ ಬರುತ್ತೆ, ಸ್ಮಾರ್ಟ್ ಫೀಚರ್ಸ್ ಬರುತ್ತೆ. ಸೊ ನಿಮ್ಗೆ ಎಕ್ಸ್ಟ್ರಾ ಬೆನಿಫಿಟ್ಸ್ ಬರುತ್ತೆ, ಬ್ಲೂಟೂತ್ ಆಗ್ಬೋದು, ಮತ್ತೆ ನಾವಿಗೇಷನ್ ಆಗ್ಬೋದು, ಈ ತರದ್ದೆಲ್ಲ ಸಿಗುತ್ತೆ. ಸೊ ಬೇಸಿಕ್ ಮಾಡಲಲ್ಲಿ ಬ್ಲೂಟೂತ್ ಇರೋದಿಲ್ಲ ಅಲ್ಲ?
ಬ್ಲೂಟೂತ್ ಬರುತ್ತೆ.
ಬರುತ್ತೆ.
ನ್ಯಾವಿಗೇಷನ್ ಬಂದ್ಬಿಟ್ಟು turn turn by turn.
Turn by turn. So ಈ ತರ ಗೂಗಲ್ ಮ್ಯಾಪ್ ಬರಲ್ಲ. ಸೊ ಅದೇ ಡಿಫ್ರೆನ್ಸ್. ಯಾಕಂದ್ರೆ ಸ್ಮಾರ್ಟ್ ಫೀಚರ್, ಸ್ಮಾರ್ಟ್ ಫೀಚರ್ ಅಲ್ಲ ಅಷ್ಟೇ. ಸ್ನೇಹಿತರೆ, ಈಗ ಗಾಡಿ ಬಗ್ಗೆ ತಿಳ್ಕೊಂಡ್ವಿ, Ather Rizta. So ಇದ್ರ ಪ್ರೈಸ್ ಫೈನಲ್ ಒಂದ್ಸಲ ಪ್ರೈಸ್ ಹೇಳ್ಬಿಡಿ ಮೇಡಮ್.
ಸರ್, Rizta S ಬಂದ್ಬಿಟ್ಟು one lakh thirty seven thousand ಇದೆ.
ಸೊ ಎಸ್ ಅಂದ್ರೆ even two point nine kilowatt battery.
nine kilo watt. ಹೌದು.
Okay
Rizta Z ಅಲ್ಲಿ ಎಲ್ ಆರ್ ಎಚ್ ಆರ್ ಅಂತ ಬರುತ್ತೆ. ಎಲ್ ಆರ್ ಬಂದ್ಬಿಟ್ಟು ನಿಮ್ಗೆ one lakh fifty six thousand ಆಗುತ್ತೆ. ಎಚ್ ಆರ್ ಬಂದ್ಬಿಟ್ಟು one lakh seventy nine thousand ಆಗುತ್ತೆ ಸರ್.
ಓಕೆ.
ಸೊ ಇವಾಗ ಏನಾದ್ರು ಆಫರ್ ಇದೆಯಾ ನಮ್ಮ ಗ್ರಾಹಕರಿಗೆ ಇವಾಗ ತಗೊಂಡ್ರೆ?
ಹೌದು ಸರ್, ಬೇಸಿಕ್ ತಗೊಂಡ್ರೆ ನಿಮಗೆ ಅದೇ ರಿಸ್ತಾ ಎಸ್ ತಗೊಂಡಾಗ ನಿಮಗೆ ಕ್ರೆಡಿಟ್ ಕಾರ್ಡ್ ಆಫರ್ ಇದೆ. One lakh one rupee above swipe ಮಾಡಿದ್ರೆ up to seven thousand five hundred cash back ಬರುತ್ತೆ.
Okay, seven thousand five hundred.
ಹೌದು, ಅದು ನೀವು ಇ ಎಂ ಐ ಕನ್ವರ್ಟ್ ಮಾಡ್ಕೋಬೇಕು.
Okay,
ಮತ್ತೆ ಎಚ್ ಆರ್ಗೆ ಮತ್ತೆ ಎಲ್ಲರಿಗೂ ಬಂದ್ಬಿಟ್ಟು three thousand five hundred consumer offer ಇದೆ. Same credit card offer ಇದೆ.
ಇವನ್ ಕ್ಯಾಶ್ ಕೊಟ್ಟರು okay, ಕ್ರೆಡಿಟ್ ಕಾರ್ಡ್ ಬಿಟ್ಟು ಮಾಮೂಲಿ ಕ್ಯಾಶ್ ಕೊಟ್ಟು ತಗೊಂಡ್ರು ಇದೆ.
ಹೌದು ಸರ್. ಹಾ, three thousand five hundred cash back ಇದೆ, ಕನ್ಸ್ಯೂಮರ್ ಆಫರ್ ಇದೆ.
ಸೊ ಮತ್ತೆ ಬ್ಯಾಟ್ರಿ ಮತ್ತೆ ಮೋಟ್ರು ಎಷ್ಟು ವರ್ಷ ವಾರಂಟಿ ಇರುತ್ತೆ?
Battery warranty five years or sixty thousand kilometer ಇರುತ್ತೆ.
ಓಕೆ,
ಇನ್ನ ಅಡಿಷನಲ್ ತ್ರೀ ಇಯರ್ಸ್ ಬೇಕು ಅಂದ್ರೇನು ಫೈವ್ ತೌಸಂಡ್ ಪೇ ಮಾಡಿ ತಗೊಳ್ಬೋದು. ಅವಾಗ eight years or eighty thousand kilometer battery warranty ಸಿಗುತ್ತೆ ಸರ್. ಮೋಟರ್ ವಾರಂಟಿ ಬಂದ್ಬಿಟ್ಟು ನಿಮಗೆ three years or thirty thousand kilometer ಇರುತ್ತೆ.
ಮೋಟರ್ ವಾರಂಟಿ. ಸೊ ನಮಗೆ ಬ್ಯಾಟ್ರಿ ವಾರಂಟಿ ಮಾತ್ರ ಎಕ್ಸ್ಚೇಂಜ್ ಮಾಡ್ಕೋಬಹುದು, ಮೋಟರ್ ವಾರಂಟಿ ಅಲ್ಲ.
ಹೌದು, ಆಗಲ್ಲ.
ಓಕೆ ಸ್ನೇಹಿತರೆ, ಈಗ ಫೈನಲ್ ಆಗಿ Ather Rizta ಬಗ್ಗೆ ನಾವು ಹೇಳ್ಬೇಕು ಅಂತಂದ್ರೆ ಇದರಲ್ಲಿ ಮೂರು ತರ ವೇರಿಯಂಟ್ಸ್ ಬರುತ್ತೆ. ಒಂದು Ather Rizta ಎಸ್ ಅಂದ್ರೆ ನಿಮಗೆ ಟೂ ಪಾಯಿಂಟ್ ನೈನ್ ಕಿಲೋವ್ಯಾಟ್ ಬ್ಯಾಟ್ರಿದು, ಇನ್ನೊಂದು ಟೂ ಪಾಯಿಂಟ್ ನೈನ್ ಕಿಲೋವ್ಯಾಟ್ ಬ್ಯಾಟ್ರಿದು. ಸೊ ಫೀಚರ್ಸ್, ಸ್ಮಾರ್ಟ್ ಫೀಚರ್ಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ನೊಂದು ಲಾಸ್ಟ್ ವೇರಿಯಂಟ್ ಏನಪ್ಪಾ ಅಂತಂದ್ರೆ three point seven kilowatt battery, ಅಂದ್ರೆ ಹೈ ರೇಂಜ್. ಸೊ ಆ ತರದ್ ಬರುತ್ತೆ. ಸೊ ಮೂರು ವೇರಿಯಂಟ್ ಪ್ರೈಸ್ ಹೇಳಿದ್ದಾರೆ ಮೇಡಮ್. ಇನ್ನೊಂದೇನಪ್ಪ ಅಂದ್ರೆ ನಿಮ್ಗೆ ಈ ಮಂತ್ ಅಲ್ಲೇನೆ ಏನಾದ್ರು ಗಾಡಿನ ಪರ್ಚೇಸ್ ಮಾಡೋದಾದ್ರೆ ಸೊ ನಿಮಗೆ up to seven point five kilo thousand discount ಇದೆ. ಅಂದ್ರೆ ಕ್ರೆಡಿಟ್ ಕಾರ್ಡ್ ಥ್ರೂ ಆದ್ರೆ. ಇಲ್ಲ ನಾರ್ಮಲ್ ನಾನು ಕ್ಯಾಶ್ ಕೊಟ್ಟು ಹೋಗ್ತೀನಿ ಅಂದ್ರೆ three thousand five hundred rupees discount ಸಿಗುತ್ತೆ. ಸೊ ಅದು ಮಿಡ್ ವೇರಿಯಂಟ್ ಅಂದ್ರೆ ಯಾವುದು ಮಿಡ್ ವೇರಿಯಂಟ್ ಮತ್ತೆ ಟಾಪ್ ವೇರಿಯಂಟ್ ಮಾತ್ರ ಇದೆ ಅಂತೆ. ಸೊ ನಿಮಗೆ ಬೇಗ Ather Rizta ತಗೋಬೇಕು ಅನ್ನೋದೇನಾದ್ರು ನೀವು ಅಂದ್ಕೊಂಡಿದ್ರೆ ಸೊ ಬೇಗ ಬಂದು ಗಾಡಿನ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ಟೆಸ್ಟ್ ಡ್ರೈವ್ ಮಾಡಿ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಗಾಡಿ ತಗೊಳ್ಳಿ.